ಪ್ರತಿ ಸಲನೂ ಇವತ್ತು ನೆಲ್ಸನ್ ಸಿನಿಮಾ ನಾವು ಎಲ್ಲೋ ಒಂದ್ ಕಡೆ ಕೂತ್ಕೋಬೇಕು ಪಾಸಿಟಿವ್ ಆಗಿ, ನಮ್ಗೆ ಯಾವ್ದು ಸೆಟ್ ಆಗ್ತಿಲ್ಲ ಮನೇಲಿ ಅಂದಾಗ ಏನಿಲ್ಲ, ನಾನು ವಿನಯ್ ಸರ್ನ ಹೇಳಿದಾಗ ಏ ಬನ್ನಿ ನಮ್ಮ ಹೋಟೆಲ್ ಸ್ಟೋನಿ ಬ್ರೂಕ್ ಬನ್ನಿ ಅಂತೇಳಿ ಅಲ್ಲಿ ಅವ್ರು ಜಾಗ ಕೊಟ್ಟು ಅವ್ರು ನಮ್ಗೆಲ್ಲ ಊಟ ಹಾಕಿ and ಪ್ರತಿ ಸಿನಿಮಾ ಇವನ್ ಮಾದೇವದ ಒಂದಿಷ್ಟು ಡಿಸ್ಕಷನ್ ಎಲ್ಲಾನು ಇದು ಮಾಡ್ತಿದ್ದಾರೆ. Thank you Vinay sir,
Lovely.
thank you, thank you and ಒಳ್ಳೇದಾಗ್ಲಿ.
Nice.
Thank you Vinay sir, thank you so much. ಧನ್ಯವಾದಗಳು. ಒಂದೊಂದ್ಸಲನೂ ನೀವು ನಮ್ಗೆ ಊಟ ಹಾಕಿ ನಮ್ಗೆಲ್ಲ ನಮ್ಗೆ ಜಾಗ ಕೊಟ್ಟು ಒಳ್ಳೇದಾಗ್ಲಿ ಅಂದ್ರೆ ಅವ್ರಿಗೇನು ಅಂದ್ರೆ ವಿನೋದ್ ಪ್ರಭಾಕರ್ ಬೆಳೀಲಿ, ಚೆನ್ನಾಗಾಗ್ಲಿ, ಮುಂದೆ ಬರ್ಲಿ ಅಂತ ಯಾವಾಗ್ಲೂ ನೀವು ಆಶಿಸ್ತೀರಾ. Thank you, thank you sir, thank you so much. ರಿಲೀಸಾ ಆದಷ್ಟು ಬೇಗ ನಾವು ಶಿವರಾತ್ರಿಗೆ ಬರೋಕ್ ಟ್ರೈ ಮಾಡ್ತೀವಿ.
Oh.
ವ- ಆ, ಎಲ್ಲ ಪ್ರಯತ್ನಗಳು ನಡೀತಿದೆ. ಸೊ ಮಾದಪ್ಪ ನಮ್ಗೆ ಆಶೀರ್ವಾದ ಮಾಡಿದ್ರೆ ಬರ್ತೀವಿ.